ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನಳ್ಳಿ. ಕಬ್ಬು ಬೆಳೆಗಾರರ ಪ್ರತಿಭಟನೆ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವಂತದ್ದು, ದೊಡ್ಡ ಮಟ್ಟದ ಹೋರಾಟ ನಡೀತಾ ಇರುವಂತದ್ದು. ಇಂದಿಗೆ 8ನೇ ದಿನ ಹೋರಾಟ. ಬೆಳಗಾವಿಯಲ್ಲಿ ಆರಂಭವಾದಂತ ಪ್ರತಿಭಟನೆ ಏನಿದೆಯಲ್ಲ, ಅದು ಬೇರೆ ಬೇರೆ ಜಿಲ್ಲೆಗಳು ಕೂಡ ಆ ಪ್ರತಿಭಟನೆ ಕಾವು ಹೆಚ್ಚುತ್ತಾ ಇರುವಂತದ್ದು. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಖುದ್ದು ಸಚಿವ ಸಂಪುಟ ಸಭೆಯಲ್ಲಿ ಇಂದು ಕಬ್ಬು ಬೆಳೆಗಾರರ ಪ್ರತಿಭಟನೆ ಸಂಬಂಧಪಟ್ಟಂತೆ ಒಂದು ತೀರ್ಮಾನ ತೆಗೆದುಕೊಳ್ಳುವಂತಹ ಅನಿವಾರ್ಯ ಮತ್ತು ಆ ಪರಿಸ್ಥಿತಿ ಉಂಟಾಗಿರುವಂತದ್ದು. ವೀಕ್ಷಕರೇ, ನಿನ್ನೆ 7ನೇ ದಿನ ಪ್ರತಿಭಟನೆ, ಇಷ್ಟು ದಿನ ಪ್ರತಿಭಟನೆ ನಡೆದ್ರು ಕೂಡ ಯಾರೂ ಕೂಡ ಸರ್ಕಾರದಿಂದ ಒಬ್ಬ ಪ್ರತಿನಿಧಿ ಕೂಡ ಹೋಗಿರ್ಲಿಲ್ಲ. ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ವೀಕ್ಷಕರೇ, ದೊಡ್ಡ ಮಟ್ಟದ ಪ್ರತಿಭಟನೆ ಆಗಿತ್ತು. ಹುಕ್ಕೇರಿಯನ್ನ ಬಂದ್ ಕರೆ ಕೊಡಲಾಗಿತ್ತು. ಜೊತೆಗೆ ಬೆಳಗಾವಿಯ ಗುರ್ಲಾಪುರ್ ಕ್ರಾಸ್ ಬಳಿ ದೊಡ್ಡ ಮಟ್ಟದ ಪ್ರತಿಭಟನೆ, ಸಾವಿರಾರು ಸಂಖ್ಯೆಯಲ್ಲಿ ಗುರ್ಲಾಪುರ್ ಕ್ರಾಸ್ ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನ ನಡೆಸ್ತಿರುವಂತ ಕಬ್ಬು ಬೆಳೆಗಾರರು ಪ್ರತಿ ಟನ್ನಿಗೆ 3,500 ರೂಪಾಯಿ ಏನು ಬೆಲೆ ನಿಗದಿ ಮಾಡಬೇಕು. ಅದರ ಜೊತೆಗೆ ಮತ್ತೊಂದೆರಡು ಅಂದ್ರೆ ಉಪ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತ ರೈತರಿಗೂ ಕೂಡ ಪಾಲು ಕೊಡಬೇಕು ಮತ್ತು ಹಳೆಯ ಬಾಕಿ ಬಿಲ್ಗಳನ್ನ ಬಿಡುಗಡೆ ಮಾಡಬೇಕು. ಇವೆಲ್ಲವೂ ಕೂಡ ಪ್ರತಿಭಟನೆಯ ಒಂದು ಏನು ಬೇಡಿಕೆಯಾಗಿತ್ತು. ಅದರಲ್ಲಿ ಬಹಳ ಪ್ರಮುಖವಾಗಿರುವಂತಹ ಬೇಡಿಕೆ ಮಹಾರಾಷ್ಟ್ರದಲ್ಲಿ, ಪಕ್ಕದ ರಾಜ್ಯ, ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ನಿಗದಿಪಡಿಸುವಂತ ರೀತಿಯಲ್ಲಿ ಸರ್ಕಾರ ಪ್ರತಿ ಟನ್ನಿಗೆ 3,500 ರೂಪಾಯಿ ಪ್ರತಿ ಟನ್ನಿಗೆ ಬೆಲೆಯನ್ನ ನಿಗದಿಪಡಿಸಬೇಕು ಅಂತ ಆಗ್ರಹವನ್ನು ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಲಾಗ್ತಾ ಇತ್ತು. ನಿನ್ನೆ ಸಚಿವ HK Patil ಸರ್ಕಾರದ ಪರವಾಗಿ ಸ್ಥಳಕ್ಕೆ ಹೋಗಿ ರೈತರ ಮನವೊಲಿಸುವ ಯತ್ನವನ್ನ ಮಾಡಿದ್ರು. ರೈತರು ಬನ್ನಿ, ನೀವು ಸರ್ಕಾರದ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ, ಇವತ್ತು ಸಚಿವ ಸಂಪುಟ ಸಭೆ ಇದೆ ಅಂತ ಕರೆದ್ರು. ಆದ್ರೆ ರೈತರು ಯಾವುದೇ ಕಾರಣಕ್ಕೂ ಕೂಡ ಬಗ್ಲಿಲ್ಲ. ಅಂದ್ರೆ ಯಾವುದೂ ಕೂಡ ನೀವು ಏನು ತಯಾರಿ ಇಲ್ಲದೆ ಅಥವಾ ಯಾವುದೊಂದು ನಿರ್ಧಾರ ಇಲ್ಲದೆ ಏಕಾಏಕಿ ಸುಮ್ಮನೆ ಬಂದು ನಮ್ಮ ಜೊತೆ ಬನ್ನಿ ಅಂತಂದ್ರೆ ಹೆಂಗೆ ಬರುವಂತದ್ದು? ಸರ್ಕಾರದ ನಿರ್ಧಾರ ಏನ್ ಹೇಳಿ, CMA ಅಥವಾ ಸರ್ಕಾರದಿಂದ ಕೂಡ ನಿರ್ಧಾರ ತೆಗೆದುಕೊಂಡು ಇಲ್ಲಿಗೆ ಬನ್ನಿ ಅಂತ ಹೇಳುವ ಮೂಲಕ ರೈತರು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟರು. ಜೊತೆಗೆ ವೀಕ್ಷಕರೇ, ಇಂದು ಗುರುವಾರ, ಇವತ್ತು 8ನೇ ದಿನ, ಇವತ್ತು ಸಂಜೆ 6 ಗಂಟೆವರೆಗೂ ಕೂಡ ಸರ್ಕಾರಕ್ಕೆ ಡೆಡ್ ಲೈನ್ ಅನ್ನ ಕೊಟ್ಟಿರುವಂತದ್ದು, ಗಡುವನ್ನ ಕೊಟ್ಟಿರುವಂತದ್ದು. ಏನ್ ಗಡುವು ಅಂತಂದ್ರೆ, ನಮ್ಮ ನಿರ್ಧಾರ ಅಥವಾ ನಮ್ಮ ಒಂದು ಬೇಡಿಕೆಗೆ ಏನಾದ್ರು ಕೂಡ ಸರ್ಕಾರ ನಿರ್ಧಾರವನ್ನು ಕೈಗೊಳ್ಳಿಲ್ಲ ಅಂತಂದ್ರೆ, ಪ್ರತಿ ಟನ್ಗೆ 3,500 ರೂಪಾಯಿ ನಿಗದಿಪಡಿಸಲಿಲ್ಲ ಅಂತಂದ್ರೆ, ನಾಳೆಯಿಂದ ಹೆದ್ದಾರಿ ಬಂದು, ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡ್ತೀವಿ ಅಂತ ಹೇಳೋ ಮೂಲಕ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಇದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಯಾಕೆ ಅಂತಂದ್ರೆ, ರೈತರನ್ನ ಎದುರು ಹಾಕಿಕೊಂಡು ಅಥವಾ ರೈತರ ವಿರುದ್ಧ ಹೋಗಿ ಸರ್ಕಾರಗಳು ತೀರ್ಮಾನ ತೆಗೆದುಕೊಂಡ್ರೆ ಸರ್ಕಾರಕ್ಕೆ ಉಳಿವು ಪ್ರಶ್ನೆ ಆಗುತ್ತೆ, ಸರ್ಕಾರ ದೊಡ್ಡ ಮಟ್ಟದ ಇಕ್ಕಟ್ಟಿಗೆ ಸಿಲುಕುತ್ತೆ. ಹೆದ್ದಾರಿ ಬಂದಂತ ಹೋದ್ರೆ, ಸಾವಿರಾರು ಸಂಖ್ಯೆಯಲ್ಲಿ ಹೆದ್ದಾರಿ ರೈತರು ಬಂದ್ ಮಾಡಿದ್ರೆ ನಿಯಂತ್ರಣ ಮಾಡೋದಕ್ಕೆ ಪೊಲೀಸರ ಕೈಲಿ ಅಸಾಧ್ಯ ಆಗುತ್ತೆ. ಅಷ್ಟರ ಮಟ್ಟಿಗೆ ದೊಡ್ಡ ಮಟ್ಟದ ಇಕ್ಕಟ್ಟಿಗೆ ಸಿಲುಕಬೇಕಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸಚಿವ HK Patil ನಿನ್ನೆ ಖಾಲಿ ಕೈಯಲ್ಲಿ ವಾಪಸ್ಸಾದ್ರು. ಸಂಧಾನ ವಿಫಲ ಆಯ್ತು, ಬರಿಗೈಲಿ ವಾಪಸ್ಸಾಗಿ ಈಗ ಸಚಿವ ಸಂಪುಟ ಸಭೆ ಈಗ ನಡೀತಾ ಇರುವಂತದ್ದು. ಸಚಿವ ಸಂಪುಟ ಸಭೆಯಲ್ಲಿ ಇಂದು ಈ ಸಂಬಂಧಪಟ್ಟಂತೆ ಸರ್ಕಾರದಿಂದ ತೀರ್ಮಾನವನ್ನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಯಾಕೆಂದ್ರೆ 8 ದಿನ, ಇವತ್ತಿಗೆ ಗುರುವಾರ 8 ದಿನ ಪ್ರತಿಭಟನೆ ಕಾಲಿಟ್ಟಿರುವಂತದ್ದು. ಪ್ರತಿಭಟನೆ ಆರಂಭ ಆಗಿ ಇವತ್ತು 8ನೇ ದಿನಕ್ಕೆ ಕಾಲಿಟ್ಟಿರುವಂತದ್ದು. ಸರ್ಕಾರದಿಂದ ನಿನ್ನೆ ಒಬ್ಬ ಪ್ರತಿನಿಧಿ ಮಾತ್ರ, ಸರ್ಕಾರ ಏನು ಸಚಿವ HK Patil ಅವರು ಮಾತ್ರ ಹೋಗಿರುವಂತದ್ದು. ಇಲ್ಲಿ ಒಂದು ವಿಚಾರ ಅಂತಂದ್ರೆ ವೀಕ್ಷಕರೇ, ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಸತೀಶ್ ಜಾರಕಿಹೊಳಿ ಅವರು ಕೂಡ ಸ್ಥಳಕ್ಕೆ ಹೋಗಿಲ್ಲ. ಅದೇ ರೀತಿ ಸಕ್ಕರೆ ಸಚಿವರಾದಂತ, ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕಬ್ಬು ಬೆಳೆಗೆ ಸಂಬಂಧಪಟ್ಟಂತ ಸಚಿವರಾದಂತ ಸಕ್ಕರೆ ಸಚಿವರಾದಂತ ಶಿವಾನಂದ್ ಪಾಟೀಲ್ ಕೂಡ ಸ್ಥಳಕ್ಕೆ ಹೋಗಿಲ್ಲ. ಮತ್ತೊಬ್ಬ ಬೆಳಗಾವಿಯಲ್ಲಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸ್ಥಳಕ್ಕೆ ಹೋಗಿಲ್ಲ. ಸಚಿವರಾದಂತ ಸತೀಶ್ ಜಾರಕಿಹೊಳಿ, ಬೆಳಗಾವಿ ಜಿಲ್ಲೆಯ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್, ಸಕ್ಕರೆ ಸಚಿವರಾದಂತ ಶಿವಾನಂದ್ ಪಾಟೀಲ್, ಇವ್ರು ಯಾರು ಕೂಡ ಸ್ಥಳಕ್ಕೆ ಹೋಗಿಲ್ಲ. ಅಂದರೆ ಸರ್ಕಾರ ಆ ಜಿಲ್ಲೆಯ ಜನಪ್ರತಿನಿಧಿಗಳು, ಉಸ್ತುವಾರಿ ಸಚಿವರುಗಳು, ಸಂಬಂಧಪಟ್ಟಂತ ಸಚಿವರುಗಳು ರೈತರನ್ನ ಭೇಟಿ ಮಾಡೋದಕ್ಕೆ ಎದುರ್ತಾ ಇದಾರಾ ಅನ್ನುವಂತ ಪ್ರಶ್ನೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಪ್ರತಿಭಟನೆ ಆಗ್ತಾ ಇರುವಂತದ್ದು. ಕೊನೆಗೆ ಕಾನೂನು ಸಚಿವರಾದಂತ HK Patil ಅವರನ್ನ ನಿನ್ನೆ ಸ್ಥಳಕ್ಕೆ ಕಳಿಸಿ ರೈತರ ಮನವೊಲಿಕೆ ಯತ್ನ ಮಾಡೋದು ಕೂಡ ಅದು ಸಫಲ ಆಗ್ಲಿಲ್ಲ. ಬರಿಗೈಲಿ ವಾಪಸ್ ಆದ್ರು. ಇಂದು ಈಗ ಸಚಿವ ಸಂಪುಟ ಸಭೆ ನಡೀತಾ ಇರುವಂತದ್ದು. ಸಭೆಯಲ್ಲಿ ರೈತರ ಬೇಡಿಕೆ ಸಂಬಂಧಪಟ್ಟಂತೆ ಯಾವ ರೀತಿ ತೀರ್ಮಾನವನ್ನು ಕೈಗೊಳ್ಳಬೇಕು ಅನ್ನೋ ಸಂಬಂಧಪಟ್ಟಂತೆ ಚರ್ಚೆ ನಡೆಸಲಾಗ್ತಾ ಇದೆ. ಸರ್ಕಾರದಿಂದ ವಾದ ಅಥವಾ ಸಚಿವರಿಂದ ವಾದ ಕೇಂದ್ರ ಸರ್ಕಾರ ನಿಗದಿ ಮಾಡಬೇಕು ಅಂತ, ಆದ್ರೆ ಅಲ್ಲಿ ರೈತರ ವಾದ ಇರುವಂತದ್ದು ಪಕ್ಕದ ನೆರೆ ರಾಷ್ಟ್ರ ನೆರೆ ರಾಜ್ಯ ಮಹಾರಾಷ್ಟ್ರದಲ್ಲಿ ಆಗಿರುವಂತ ರೀತಿಯಲ್ಲಿ ಕೂಡ ಇಲ್ಲೂ ಕೂಡ ನಿಗದಿ ಮಾಡಿ ಅಂತ ಡಿಮ್ಯಾಂಡ್ ಅನ್ನ, ಒತ್ತಾಯವನ್ನ ಇಡ್ತಾ ಇರುವಂತದ್ದು ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಯಾಕೆ ಇಕ್ಕಟ್ಟಿಗೆ ಅಂದ್ರೆ ವೀಕ್ಷಕರೇ, ಇಂದು ಸಂಜೆ 6 ಗಂಟೆ ಒಳಗಡೆ ಇವರು ತೀರ್ಮಾನವನ್ನ ತೆಗೆದುಕೊಳ್ಳಿಲ್ಲ ಅಂತಂದ್ರೆ, ಕಬ್ಬು ಬೆಲೆ ನಿಗದಿ ಮಾಡ್ಲಿಲ್ಲ ಅಂತಂದ್ರೆ ನಾಳೆಯಿಂದ ಹೆದ್ದಾರಿ ಬಂದು, ರಾಷ್ಟ್ರೀಯ ಹೆದ್ದಾರಿಗಳು ಬಂದು, ಯಾಕಂದ್ರೆ ಕೇವಲ ಬೆಳಗಾವಿ ಜಿಲ್ಲೆಗೆ ಮಾತ್ರ ಈ ಪ್ರತಿಭಟನೆ ಆಗ್ತಾ ಇಲ್ಲ, ಪಕ್ಕದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕೂಡ ಪ್ರತಿಭಟನೆ ಆಗ್ತಾ ಇರುವಂತದ್ದು. ಅದೇ ರೀತಿ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಕೂಡ ಈ ರೀತಿ ಪ್ರತಿಭಟನೆಯ ಕಾವು ಜೋರಾಗಿರುವಂತದ್ದು. ಎಲ್ಲರೂ ಕೂಡ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿದ್ರೆ ಸಂಚಾರ ಅಸ್ತವ್ಯಸ್ತ ಆಗುತ್ತೆ, ದೊಡ್ಡ ಮಟ್ಟದ ಇಕ್ಕಟ್ಟಿಗೆ ಸಿಲುಕುತ್ತೆ ಸರ್ಕಾರ. ಈ ಹಿನ್ನೆಲೆಯಲ್ಲಿ ಈಗ ಸರ್ಕಾರ ಅನಿವಾರ್ಯವಾಗಿ ನಿರ್ಧಾರವನ್ನು ಕೈಗೊಳ್ಳುವಂತ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಲುಕಿರುವಂತದ್ದು. ಈಗ ಸರ್ಕಾರ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಅಥವಾ ಯಾಕಂದ್ರೆ ಇಲ್ಲಿ ಸಚಿವ ಸಂಪುಟದಲ್ಲಿರುವಂತಹ ಬಹುತೇಕ ಸಚಿವರು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವಂತದ್ದು. ಅದು ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಯಾವುದೇ ಪಕ್ಷ ಇರ್ಲಿ, ಎಲ್ಲರೂ ಕೂಡ ರಾಜಕೀಯ ಮುಖಂಡರುಗಳು ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಖುದ್ದು ಸತೀಶ್ ಜಾರಕಿಹೊಳಿ ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರು, ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಕ್ಕರೆ ಕಾರ್ಖಾನೆ ಮಾಲೀಕರು. ಅದೇ ರೀತಿ ಎಲ್ಲ ಬಹುತೇಕ ಸಚಿವರು, ಕಾಂಗ್ರೆಸ್ನ ಮುಖಂಡರುಗಳು, ಬಿಜೆಪಿಯ ಮುಖಂಡರುಗಳು, ಬಹುತೇಕ ಜನ ಸಕ್ಕರೆ ಕಾರ್ಖಾನೆಯ ಮಾಲೀಕರಾಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಏನು ತೀರ್ಮಾನವನ್ನು ಕೈಗೊಳ್ತಾರೆ ಅನ್ನುವಂಥದ್ದು ಕುತೂಹಲದ ಜೊತೆಗೆ ದೊಡ್ಡ ಮಟ್ಟದ ಪ್ರಮುಖವಾದಂತ ಪ್ರಶ್ನೆ ಆಗಿರುವಂತದ್ದು. ಒಂದು ವೇಳೆ ಸರ್ಕಾರ ಇವತ್ತು ಕಬ್ಬು ಬೆಳೆಗಾರರಿಗೆ ಪರವಾಗಿ ತೀರ್ಮಾನವನ್ನು ಕೈಗೊಳ್ಳಿಲ್ಲ ಅಂತಂದ್ರೆ, ರೈತರ ನೆರವಿಗೆ ಬರ್ಲಿಲ್ಲ ಅಂತಂದ್ರೆ ನಾಳೆ ಹೆದ್ದಾರಿ ಬಂದನ್ನ ಮಾಡಲಾಗುತ್ತೆ, ದೊಡ್ಡ ಮಟ್ಟದ ಸಮಸ್ಯೆಗಳು ಉಂಟಾಗುತ್ತೆ. ಹೆದ್ದಾರಿ ಬಂದ್ ಮಾಡಿದ್ರೆ ಸಂಚಾರ ಅಸ್ತವ್ಯಸ್ತ ಆಗುತ್ತೆ. ಇದು ಸರ್ಕಾರಕ್ಕೆ ಇಕ್ಕಟ್ಟಿಗೆ ಸಿಲುಕಿರುವಂತದ್ದು. ಈಗ ಸಚಿವ ಸಂಪುಟ ಸಭೆಯಲ್ಲಿ ಏನ್ ತೀರ್ಮಾನ ಕೈಗೊಳ್ತಾರೆ ಅನ್ನೋದು ಒಂದು ಭಾಗ. ಜೊತೆಗೆ ಈಗ ರೈತರು ಕೂಡ ದೊಡ್ಡ ಮಟ್ಟದ ಪ್ರತಿಭಟನೆ ಇನ್ನೂ ಕೂಡ ನಡೆಸ್ತಾ ಇರುವಂತದ್ದು, ಸರ್ಕಾರದಿಂದ ಬರುವಂತ ಉತ್ತರಕ್ಕೆ ಕಾಯ್ತಾ ಇರುವಂತದ್ದು. ವೀಕ್ಷಕರೇ, ಸಂಜೆಯ ಬಳಿಕ ಅಂದ್ರೆ ಈಗ ಸ್ವಲ್ಪ ಹೊತ್ತಿನಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ಪ್ರಕಟ ಆಗುತ್ತೆ ಏನು ಅಂತ. ಆ ಸರ್ಕಾರದ ತೀರ್ಮಾನ ರೈತರಿಗೆ ಒಪ್ಪಿಗೆ ಆಗ್ಲಿಲ್ಲ ಅಂತಂದ್ರೆ ನಾಳೆ ಹೆದ್ದಾರಿ ಬಂದ್ ಖಂಡಿತವಾಗ್ಲೂ ಕೂಡ ಆಗುತ್ತೆ. ನೋಡ್ಬೇಕು ಸರ್ಕಾರ ಇದನ್ನ ಹೇಗೆ ಬಗೆಹರಿಸುತ್ತೆ ಅನ್ನೋದನ್ನ.